ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ಪ್ರಾಕ್ಟೀಸ್ ಮಾಡಿ ನೀವು ನಮಗೆ ಆಡಿಯೋ ಹಾಕ್ಬೇಕು. ನನಗೆ ನನಗೆ ಪರ್ಸನಲ್ ಆಗಿ, ಗ್ರೂಪ್ ಅಲ್ಲಿ ಹಾಕ್ಬಾರ್ದು, ನನಗೆ ಪರ್ಸನಲ್ ಆಗಿ ಆಡಿಯೋ ಹಾಕ್ಬೇಕು. ನಾನು ಅದು ನಿಮಗೆ ಟಾಸ್ಕ್ ಎಲ್ಲ ಕೊಡ್ತೀನಿ. ಇದನ್ನ ಹೇಳ್ಬೇಕು. ವಾಟ್ಸಪ್ ಅಲ್ಲಿ ಮೈಕ್ ಆನ್ ಮಾಡಿಕೊಂಡು ರೆಕಾರ್ಡ್ ಮಾಡಿ ಇದನ್ನ ಆ ಸೊ ಇದನ್ನ ನೀವು ಒಂದು ನಾಲ್ಕೈದು ಸಲ ಹೇಳ್ಬೇಕು. ಇದನ್ನ ಆಕ್ಚುಲಿ ಇನ್ನೊಂದು ಸಲ ಅಂತ ಹೇಳಿದ್ರೆ ಒಂದು ಅಕ್ಷರನ ನೀವು ಐದು ಸಲ ಹೇಳ್ಬೇಕು ಮಿನಿಮಮ್. ಆ ಆ ಆ ಬ ಬ ಬ ಕ್ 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 ಡ್ ಡ್ ಡ್. ಸೊ ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದು ಕರೆಕ್ಟ್ ಉಚ್ಚಾರಣೆ ಬರುತ್ತೆ. ಇದೇ ನಮಗೆ ಸರಿಯಾದ ವರ್ಣಮಾಲೆ. ಓಕೆ, ಅರ್ಥ ಆಯ್ತಲ್ಲ? ಈಗ ಇದಕ್ಕೆ ನಾನು ನಾನು ಹೇಳಿದಲ್ಲ, ಇದನ್ನ ಇದಕ್ಕೆ ನಾವು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಫೋನಿಕ್ ಸೌಂಡ್ ಅಂತ ಹೇಳ್ತೀವಿ. ಫೋನಿಕ್ಸ್, ಇದಕ್ಕೆ ನಾವು ಏನ್ ಹೇಳ್ತೀವಿ? Phonics sound. So ಇದೇ ಫೋನಿಕ್ಸ್ ಸೌಂಡ್ ಅಂತ ಹೇಳೋದು ನಾವು. ನಮಗೆ ಇದು ಈಗ ನೀವು ಎ ಬಿ ಸಿ ಡಿ ಇದೆಯಲ್ವಾ, ಅದು ಇದರ ಹೆಸರು ಎ ಬಿ ಸಿ ಡಿ. ಇದನ್ನು ನಾವೆಲ್ಲೂ ಬಳಸೋದಿಲ್ಲ, ಸ್ಪೆಲ್ಲಿಂಗ್ ಹೇಳ್ತೀವಿ ಅಷ್ಟೇ. ಆಪಲ್ ಸ್ಪೆಲ್ಲಿಂಗ್ ಏನಪ್ಪಾ? A P P L E apple. ಸರಿ, ನಾನೊಂದು ಪ ಒಂದು ಪದ ಹೇಳ್ತೀನಿ, I mean
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ಪೆಲ್ಲಿಂಗ್ ಹೇಳ್ತೀನಿ, ಅದ್ರ ಉಚ್ಚಾರಣೆ ಹೇಳ್ತೀಯಾ? ಸಿ, ಸ್ಪೆಲ್ಲಿಂಗ್ ಬೇರೆ, ಉಚ್ಚಾರಣೆ ಬೇರೆ. ನಾನು ಹೇಳ್ತೀನಿ ನಿಮಗೆ ಡಬ್ಲ್ಯೂ ಎ ಎಲ್ ಎಲ್ ಅಥವಾ ಬಿ ಎ ಟಿ ಅಂತ ಹೇಳಿದ್ರೆ ಅದರ ಉಚ್ಚಾರಣೆ ಹೆಂಗ್ ಗೊತ್ತಾಗ್ಬೇಕು ನಿಮಗೆ? ಬಿ ಎ ಟಿ ಬ್ಯಾಟ್ ಅಂತ ಹೆಂಗ್ ಗೊತ್ತಾಗ್ಬೇಕು? B A T. Okay, next ಹೇಳ್ತೀನಿ. ಓಕೆ, ಸೊ ಈಗ ನೋಡಿ, ಅರ್ಥ ಆಯ್ತಲ್ಲ ಎಲ್ರಿಗೂ? ಇದು ಸರಿಯಾದ ರೀತಿ ನೀವು ಉಚ್ಚಾರಣೆ ಮಾಡೋಕ್ಕೆ ಕಲಿಬೇಕು. ನಾವು let's move on. ಈಗ ನಾನು ಹೇಳಿದ್ನಲ್ಲ, ಈ ಶಬ್ದ ಇದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳೋದು. ಓಕೆ, ಇದೇನಿದು? ಲೆಸನ್ ಒನ್, ಪಾಠ ಒಂದು, ಫೋನಿಕ್ಸ್. ಫೋನಿಕ್ಸ್ ಅಂದ್ರೆ ಫೋನಿಕ್ ಸೌಂಡ್ಸ್. ಫೋನಿಕ್ ಸೌಂಡ್ಸ್ ಅಂದ್ರೆ ಏನು? ನೀವು ಇಷ್ಟು ದಿನ ಎ ಬಿ ಸಿ ಡಿ ಏನ್ ಹೇಳ್ತಾ ಇದ್ರಿ ಅದಲ್ಲ, ಅದನ್ನ ಬಿಟ್ಟು ಇನ್ನು ಮೇಲೆ ನೀವೇನ್ ಹೇಳ್ಬೇಕು? ಈ ತರ ಸೌಂಡ್ಸ್ ಮಾಡ್ಬೇಕು. ಇನ್ನೊಂದು ಇದರಲ್ಲಿ ಕೆಲವು ಕಡೆ ಒಂದೊಂದು ವಿಷಯ ನಿಮಗೆ ಒಂದೊಂದು ವಿಷಯ ಬೇರೆ ಆಗ್ತಾ ಹೋಗುತ್ತೆ. ಈಗ ಇದ್ರಲ್ಲಿ ನೋಡಿ, ಸಿ ಅನ್ನೋ ಅಕ್ಷರಕ್ಕೆ ಸಿ ಅನ್ನೋ ಅಕ್ಷರಕ್ಕೆ ಮತ್ತೆ ಜಿ ಅನ್ನೋ ಅಕ್ಷರಕ್ಕೆ ಎರಡೆರಡು ಶಬ್ದಗಳಿದಾವೆ. ಸಿ ಅಂತ ಬಂದಾಗ ಸಿ ಅಂತ ಬಂದಾಗ ಇಲ್ಲಿ ಕ ಅಂತ ಬರ್ಬೋದು, ಇಲ್ಲ ಎಸ್ ಅಂತ ಬರ್ಬೋದು. ಓಕೆ, ಉದಾಹರಣೆಗೆ ಆ, ನಿಮಗೆ ಕ್ಯಾಟ್, ಕ್ಯಾಟ್ಗೆ ಇಲ್ಲಿ ಕ ಅಂತ ಇದೆಯಲ್ವಾ, ಕ್ಯಾಟ್ ಎಲ್ಲಿ ಕ. ಹಾಗೆ city, C T city. So ಇಲ್ಲಿ ನಾವು ಸ ಅಂತ ಹೇಳ್ತೀವಿ, ಇದೇ ಅಕ್ಷರ ಸ ಅಂತ ಹೇಳ್ತೀವಿ. ಓಕೆ, ಸೊ ಇದು ಕ, ಇದು ಸ. ಸೊ ಹಾಗಾಗಿ ಸಿಗೆ ಎರಡು ಅಕ್ಷರ, ಎರಡು ಶಬ್ದಗಳಿರುತ್ತೆ. ಓಕೆ, ಇದು ಒಂದೊಂದು ಇದರಲ್ಲಿ ಹೊಸ ಹೊಸದು ನಿಮಗೆ ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಹಾಗೇನೆ ಜಿ ಅಕ್ಷರಕ್ಕೆ ಗ ಮತ್ತೆ ಜ ಅಂತ ಇರುತ್ತೆ, ಎರಡು ಎರಡು ಶಬ್ದ ಇರುತ್ತೆ. ಓಕೆ, ಸೊ ಜಿಗೆ ಉದಾಹರಣೆಗೆ ಗೋಟ್, ಗೋಟ್, ಇದು ಗೋ, ಗೋ ಗ ಶಬ್ದ ಇದೆ. ಹಾಗೆ ಜಿ ಎಂ ಇದು ಜೆಮ್ ಆಗುತ್ತೆ, ಜಿ ಎಂ ಜೆಮ್. ಸೊ ಇಲ್ಲಿ ಗಾ ಇದೆ, ಇಲ್ಲಿ ಜಾ ಇದೆ, ಹಾಗಾಗಿ ಜಿಗೆ ಎರಡು ಶಬ್ದ ಇದೆ. ಓಕೆ, ಸೊ ಜಿಗೆ ಎರಡು ಶಬ್ದ ಇದೆ, ಆಮೇಲೆ ಸಿಗೆ ಎರಡು ಶಬ್ದ ಇದೆ. ಆದ್ರೆ ಎ, ಇ, ಆಮೇಲೆ I, O, U ಇವೆಲ್ಲವಕ್ಕೂ ಎರಡು ಶಬ್ದ ಅಂತಲ್ಲ, ಬೇರೆ ಬೇರೆ ಶಬ್ದಗಳು ಬರುತ್ತೆ. ಅದನ್ನ ನಾನು ಅದು ಮುಂದಿನ ಹಂತದಲ್ಲಿ ನೋಡೋಣ. ಈಗ ಇದು ಗೊತ್ತಾಯ್ತಲ್ಲ ನಿಮಗೆ, ಇದು this is called phonic sound. So ಇದನ್ನ ಹೇಳ್ಬೇಕಾದ್ರೆ ನೀವು ಆ, ಬ, ಕ್, ಸ್, ಡ, ಎ, ಗ್, ಜ, ಸೊ ಎರಡನ್ನು ಹೇಳಿ. ಒಂದು ಪದನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಒಂದು ಅಕ್ಷರನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮಿನಿಮಮ್ ನೀವು ಐದು ಸಲ ಹೇಳ್ಬೇಕು. ಆ, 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 ಬ, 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 ಇದರ ಐದು ಸಲ ಹೇಳಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಮೂರೇ ದಿನದಲ್ಲಿ ಇದ್ರದ್ದು ಸೌಂಡ್ ಬಂದ್ಬಿಡುತ್ತೆ, ಕ್ಲಿಯರ್ ಆಗುತ್ತೆ ನಿಮ್ಮ ವಾಯ್ಸ್. ಇದು ಕರೆಕ್ಟ್ ಆಗಿ ಬಂತು ಅಂತ ಹೇಳಿದ್ರೆ ಮಿಕ್ಕಿದೆಲ್ಲ ಈಸಿ ಆಗುತ್ತೆ. ಓಕೆ, ಸೊ ಈಗ ನೋಡೋಣ ನೆಕ್ಸ್ಟ್ ಇದನ್ನ. ಈಗ ಇದು ಲೆಸನ್ ಒನ್ ಇದೆ, ಲೆಸನ್ ಒನ್ ಪಾಠ ಒಂದು ಇದೇನೆ. ಬೇಸಿಕ್ ಆಗಿ ನಿಮಗೆ ಈ ಶಬ್ದಗಳು ಕರೆಕ್ಟ್ ಆಗಿ ಗೊತ್ತಿರಬೇಕು. ಓಕೆ, ನಾ ಈಗ ನಾವು let's move on to ಎಲ್ಲ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಸಣ್ಣ ಸಣ್ಣ ಲೆಸನ್ಸ್ ಇರುತ್ತೆ. ಈಗ ನೋಡಿ, ಓಕೆ, ಈಗ ಇಲ್ಲಿ ನೋಡಿ, lesson two, vowels and consonants. Vowels and consonants ಅಂದ್ರೆ ಸ್ವರಗಳು ಮತ್ತು ವ್ಯಂಜನಗಳು. ಸ್ವರಗಳು ಮತ್ತು ವ್ಯಂಜನಗಳು.
Lesson two, vowels and consonants. ಸ್ವರಗಳು. ಸ್ವರಗಳು ಕನ್ನಡದಲ್ಲಿ ಯಾವ್ಯಾವು? ನಾನು ಹೇಳಿದ್ದೆ ನಿಮಗೆ ಯಾವ್ದ್ಯಾವ್ದು? ಆ, ಆ, ಇ, ಈ, ಉ, ಉ, ರು, ಎ, ಎ, ಇವೆಲ್ಲ ಸ್ವರಗಳು ಅಲ್ವಾ? ಕನ್ನಡದಲ್ಲಿ ಇವೆಲ್ಲ ಸ್ವರಗಳು. ವ್ಯಂಜನಗಳು ವ್ಯಂಜನಗಳು ಯಾವುವು? ಆ, ಕ, ಕ, ಗ, ಗ, ङ, ಟ, ಟ, ಡ, ಢ, ಣ. ಸೊ ಇವೆಲ್ಲ ವ್ಯಂಜನಗಳು ಅಲ್ವಾ? ಕಾಗುಣಿತ, ಅದಲ್ಲದೆ ಕಾಗುಣಿತ ಮತ್ತು ಒತ್ತಕ್ಷರಗಳು. ಇಂಗ್ಲಿಷಲ್ಲಿ ಹಾಗೆ ಸ್ವರಗಳು ಮತ್ತು ವ್ಯಂಜನಗಳು ಅಂತಿದೆ. ಓಕೆ, ಸೊ ಕನ್ನಡದಲ್ಲಿ ಹೇಗಿದೆ ಅದೇ ತರ. ಆ, ಸ್ವರಗಳು ಅಂದ್ರೆ ಏನು? ಸ್ವರಗಳಂದ್ರೆ ಏನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೋದಾ? ಸ್ವರಗಳಂದ್ರೆ ಏನು ಇಲ್ಲ, ನಾವು ಆ, ಆ, ಇ, ಈ, ಉ, ಉ ಅಂತ ಹೇಳೋದು ಮಾತ್ರ ಸ್ವರಗಳು. ಓಕೆ, ಬಟ್ ಅದು ಬಿಟ್ಟು ನಮ್ಮ ಗಂಟ್ಲಲ್ಲಿ ಏನಾದ್ರೂ ನಾವು ಎಕ್ಸ್ಟ್ರಾ ವೈಬ್ರೇಷನ್ ಹಾಕಿ ಏನಾದ್ರೂ ಹೇಳಿದ್ರೆ those are called consonants, ಅಂದ್ರೆ ಅದು ವ್ಯಂಜನಗಳು. ಓಕೆ, ಸೊ ಈಗ ಸ್ವರಗಳು ವ್ಯಂಜನಗಳು ಅಂತ ನಾನು ಹೇಳಿದೆ. ಸ್ವರಗಳಂದ್ರೆ ಯಾವುದು? ಸ್ವರಗಳು ಬೇರೆ ಯಾವುದು ಇಲ್ಲ, A E I O U. A E I O U ಸ್ವರಗಳು ಅಂದ್ರೆ ಹೆಸರು ನಾನು ಹೇಳ್ತಾ ಇರೋದು. A E I O U ಅನ್ನೋದು ಹೆಸರು. ಓಕೆ, ಬೇಸಿಕ್ಲಿ ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿ ಸ್ವರಗಳು ಯಾವುದು ಅಂತ ಕೇಳಿದ್ರೆ A E I O U ಸ್ವರಗಳು. ವ್ಯಂಜನಗಳು ಯಾವುವು? ವ್ಯಂಜನಗಳು ಉಳಿದವು A E I O U ಬಿಟ್ಟು ಉಳಿದವು ಏನು ಏನ್ ಅಕ್ಷರಗಳಿದಾವೆ ಅವೆಲ್ಲ ವ್ಯಂಜನಗಳು. B C D F G H J K L M N P O ಇಲ್ಲ, P R P Q R S T U ಇಲ್ಲ, V W X Y Z. ಇದು ವ್ಯಂಜನಗಳು, ಕಾನ್ಸನೆಂಟ್ಸ್. ವ್ಯಂಜನಗಳಿಗೆ ಏನ್ ಹೇಳ್ತೀವಿ ನಾವು? ಕಾನ್ಸನೆಂಟ್ಸ್. ಓಕೆ, ಸ್ವರಗಳಿಗೆ ಏನ್ ಹೇಳ್ತೀವಿ ನಾವು? ವಾವೆಲ್ಸ್. ಇದು ನೆನ್ಪಿಟ್ಕೊಳ್ಳಿ, ನೆನಪಲ್ಲಿ ಇರ್ಬೇಕು ನಿಮಗೆ. ವಾವೆಲ್ಸ್ ಅಂದ್ರೆ ಏನು, ವ್ಯಂಜನಗಳಂದ್ರೆ ಏನು, ಕಾನ್ಸನೆಂಟ್ಸ್ ಅಂದ್ರೆ ಏನು ಅಂತ ನಿಮಗೆ ಬಾಯ್ಪಾಠ ಆಗ್ಬೇಕದು. ಓಕೆ, ನಾವು ಈಗ ಸ್ವರಗಳು ಕನ್ನಡದಲ್ಲಿ ಎರಡು ತರ ಸ್ವರಗಳಿದ್ದಾವೆ. ಯಾವ್ದು ಯಾವ್ದು ಅಂತ ಹೇಳ್ತೀರಾ ಯಾರಾದ್ರು?
ಸರ್, ಅನುಸ್ವರ, ದೀರ್ಘ ಸ್ವರ.
ಏನು?
ಅನುಸ್ವರ, ದೀರ್ಘ ಸ್ವರ ಸರ್.
ಕನ್ನಡದಲ್ಲಿ ಸ್ವರಗಳು ವಿ- ಯಾವ್ಯಾವ ಸ್ವರಗಳು ಅಂತ ಕೇಳ್ತಾ ಇದ್ದೀನಿ. ಅಂದ್ರೆ ಎರಡು ಎರಡು ಬಗೆಯ ಸ್ವರಗಳಿವೆ. ಯಾವ ಸ್ವರ?
ಹ್ರಸ್ವ ಸ್ವರ, ದೀರ್ಘ ಸ್ವರ ಸರ್.
ಎಸ್, ಗುಡ್. ಹ್ರಸ್ವ ಸ್ವರ, ದೀರ್ಘ ಸ್ವರ ಅಲ್ವಾ? ಹ್ರಸ್ವ ಸ್ವರ ಅಂದ್ರೆ ಏನು, ದೀರ್ಘ ಸ್ವರ ಅಂದ್ರೆ ಏನು?
ದೀರ್ಘ ಸ್ವರ ಅಂದ್ರೆ ದೀರ್ಘವಾಗಿ ಹೇಳಿ ಸರ್, ಅನುಸ್ವರ ಅಂದ್ರೆ ಪ್ಲೈನ್ ಆಗಿ ಹೇಳೋದು.
ಹಾ, ಉದಾಹರಣೆಗೆ
ಮಾಡ್ದ ಸರ್.
ಓಕೆ, ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಅಮ್ಮ, ಆನೆ. ಸೊ ಇದರಲ್ಲಿ ಹ್ರಸ್ವ ಸ್ವರ ಯಾವುದು, ದೀರ್ಘ ಸ್ವರ ಯಾವುದು?
ಆನೆ ದೀರ್ಘ ಸ್ವರ ಸರ್, ಅಮ್ಮ ಅಲ್ಲ ಇದು.
ಹಾ, ಇದು ದೀರ್ಘ ಅಲ್ವಾ?
Yes sir.
ದೀರ್ಘ ಯಾಕೆಂದ್ರೆ ಅದನ್ನ ನಾವು ದೀರ್ಘವಾಗಿ ಎಳಿತೀವಿ. ಸೊ ಆನೆ, ಅಮ್ಮ, ಆಮ್ಮ ಅಂತ ಹೇಳಲ್ಲ, ಅನೆ ಅಂತ ಹೇಳಲ್ಲ, ರೈಟ್? ಸೊ ಅದು ಡಿಫರೆನ್ಸ್ ಇದೆ, ರೈಟ್? ಅಕ್ಷರ ಸ್ವಲ್ಪ ವ್ಯತ್ಯಾಸ ಇದೆ, ಬಟ್ ಅಕ್ಷರ ನೋಡ್ಲಿಕ್ಕೆ ಒಂದೇ ತರ ಇದೆ, ಬಟ್ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಇಂಗ್ಲಿಷ್ ಅಲ್ಲೂ ಹಾಗೇನೆ ಎರಡು ತರದ ಸ್ವರ ಇದೆ, ಹ್ರಸ್ವ ಸ್ವರ, ದೀರ್ಘ ಸ್ವರಗಳು, ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು. ಸೊ ಆದ್ರೆ ಅಕ್ಷರ ಒಂದೇನೆ. ಹ್ರಸ್ವ ಸ್ವರಗಳಿಗೆ ನಾವು ಶಾರ್ಟ್ ವೊವೆಲ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಅಂದ್ರೆ ಸ್ವಲ್ಪ ಎಳಿತೀವಿ, ಆದ್ರೆ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ದೀರ್ಘ ಸ್ವರಗಳಿಗೆ ಲಾಂಗ್ ವೊವೆಲ್ಸ್ ಅಂತ ಹೇಳ್ತೀವಿ. ಓಕೆ, ಹ್ರಸ್ವ ಸ್ವರಗಳಿಗೆ ಏನ್ ಹೇಳ್ತೀವಿ? ಶಾರ್ಟ್ ವೊವೆಲ್ಸ್. ದೀರ್ಘ ಸ್ವರಗಳಿಗೆ ಲಾಂಗ್ ವೊವೆಲ್ಸ್. ಆದ್ರೆ ಅಕ್ಷರ ಒಂದೇ, ಅಕ್ಷರ ಒಂದೇನೆ, ಅಕ್ಷರದಲ್ಲಿ ವ್ಯತ್ಯಾಸ ಇಲ್ಲ. ಹೇಳ್ಬೇಕಾದ್ರೆ ಅದನ್ನ ನಾವು ಎಳೆಯೋದು ಮತ್ತೆ ಕುಗ್ಗಿಸೋದು. ಓಕೆ, ಸೊ ಈಗ ನೋಡಿ, ಲಾಂಗ್ ವೊವೆಲ್ಸ್ ಅಂದ್ರೆ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳಿಗೆ ನಾವೇನ್ ಹೇಳ್ತೀವಿ? A E I O U, ಇದನ್ನೆಲ್ಲ ಎಳಿತೀವಿ ನಾವು. ಬಟ್ ಶಾರ್ಟ್ ವೊವೆಲ್ಗೆ, ಶಾರ್ಟ್ ವೊವೆಲ್ ಅಂದ್ರೆ ಹ್ರಸ್ವ ಸ್ವರಗಳಿಗೆ ನಾವು ಆ, ಎ, ಇ, ಆ, ಅ. ಆಪಲ್, ಆಪಲ್ ಅಂತ ಹೇಳಲ್ಲ, apple, actor, ambulance, ant, acting, accent. So ಎಲ್ಲ ಆ ಆ ಆ ಅಂತ ಬರುತ್ತೆ. ಓಕೆ, ಸೊ ಕನ್ನಡದಲ್ಲಿ ವ್ಯತ್ಯಾಸ ಇದೆ, ಈ ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ವ್ಯತ್ಯಾಸ ಇದೆ. ಇಂಗ್ಲಿಷ್ ಅಲ್ಲಿ ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ವ್ಯತ್ಯಾಸ ಇಲ್ಲ, ಒಂದೇ ಅಕ್ಷರಗಳು, ಅದರ ಅದನ್ನು ಬಳಸೋ ರೀತಿ ಬೇರೆ. ಬಳಸ್ತೀವಿ ಇದನ್ನ A E I O U ಬಳಸ್ತೀವಿ, ಆದ್ರೆ ನಾವಿಲ್ಲಿ ಜಾಸ್ತಿ ಬಳಸೋದಿಲ್ಲ. ಇದನ್ನ ನಾವು ಮೇ ಬಿ ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಬಳಸ್ತೀವಿ. ಮಿಕ್ಕಿದೆಲ್ಲ ಬಳಸೋದು ಇದೇ ಸೆವೆಂಟಿ ಪರ್ಸೆಂಟ್. ಯಾವುದು? ಶಾರ್ಟ್ ವೊವೆಲ್ಸ್, ಅ ಎ ಇ ಆ ಅ. ಓಕೆ, ಸೊ ಹಾಗಾಗಿ it's very important, ಇದನ್ನ ನೀವು ಬಾಯ್ಪಾಠ ಮಾಡಬೇಕು. ಓಕೆ, ಯಾ, ಈಗ ನಾನು ಇದನ್ನ ಹೇಳ್ತಾ ಹೋಗ್ತೀನಿ, ಇದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ ಇವಾಗ. ಸೊ ಆ ಹೇಳಿ, ಒಬ್ರು ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಆ, ಎ,
A
A ಅಂತ ಹೇಳ್ಬಾರ್ದು, A A E
E
E ಅಲ್ಲ, ಇ,
E
ಆ,
O
ಅ.
ಅ,
ಆ, ಎ.
ಅ, ಎ,
ಎಲ್ಲರೂ ಜೊತೆಗೆ ಹೇಳಿ. ಆ, ಎ,
ಅ, ಎ,
ಎ, ಇ,
ಎ, ಇ,
ಇ, ಆ,
ಇ, ಅ,
ಆ ಅಂತ ಹೇಳ್ಬಾರ್ದು. ಇ, ಆ,
ಇ, ಅ,
ಆ, ಅ.
ಅ, ಅ,
ಹಾ, ಆ, ಎ, ಇ,
ಅ, ಎ, ಇ,
ಆ, ಎ, ಇ,
ಅ, ಎ, ಇ,
ಆ ಅಲ್ಲಪ್ಪ, ಆ. ಆಪಲ್, ಆಂಬ್ಯುಲೆನ್ಸ್, ಆಂಟ್, ಅದು ಆ, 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 ಎ, ಇ.
ಅ, ಎ, ಇ.
ನೀ ಆ ಅಂತಾನೆ ಹೇಳ್ತಾ ಇದೀಯಾ? ಆ, ಎ, ಇ. ಓಕೆ, ನೋಡಿ, ಇದು ಸ್ವಲ್ಪ ಕಷ್ಟ ಆಗುತ್ತೆ.
ಯ, ಎ, ಇ, ಅ, ಅ,
ಹಾ, ಎಸ್, ನೋಡಿ, ಕನ್ನಡದಲ್ಲೇ ನಾನು ಸ್ಪಷ್ಟವಾಗಿ ಬರ್ದಿದ್ದೀನಿ.
ಯ, ಎ, ಇ,
ಆ, ಅ. ಓಕೆ, ಹಾ, ಸೊ ಆ, ಎ, ಇ, ಆ, ಅ.
ಅ, ಅ, ಯ, E. Okay, sir.
S S, correct. ಈಗ ನೋಡಿ, ಈ ಈ- ಈ ಶಬ್ದ ಏನಿದೆ, ಅ, ಎ, ಇ, ಆ, ಅ, ಇದು ನಿಮಗೆ ಇಂಗ್ಲಿಷ್ ಅಲ್ಲಿ ನಾನು ಹೇಳಿದಲ್ಲ, ಸೆವೆಂಟಿ ಪರ್ಸೆಂಟ್ ಇದೇ ಶಬ್ದಗಳು ಬರ್ತವೆ. ಇದು ನಿಮಗೆ ಸರಿಯಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಗೊತ್ತಿರಬೇಕು. ಅ, ಎ, ಇ, ಅ, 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 ಎ, ಇ, ಅ, ಅ.
Sir,
ಎಸ್, ಹೇಳಿ.
sir, sir, how to identify the long vowels and short vowels, sir?
ಹಾ, Sorry,
Sir, how to identify, sir, long vowels and short vowels?
Confuse ಆಗುತ್ತಲ್ವ sir ಎರಡು?
see see wait wait, ಇದಿನ್ನು ಎರಡನೇ ಕ್ಲಾಸ್. ನೀವು ಇವಾಗಲೇ ನಿಮಗೆ ಐಡೆಂಟಿಫಿಕೇಶನ್ ಬಗ್ಗೆ ಇಲ್ಲ. First you need to know what it is. ಅದೇನು ಅಂತ ಗೊತ್ತಾಗ್ಬೇಕು. ಕುಮಾರ್, ರೈಟ್? ಕುಮಾರ್ ಅವರು ಕೇಳಿದ್ದು ಅದು ಏನು ಐಡೆಂಟಿಫೈ ಇಷ್ಟು ಬೇಗ identify one minute, let me speak.
Yes, okay, sir.
Identify ಮಾಡಕ್ಕೆ ಇಷ್ಟು ಬೇಗ ಆಗೋದಿಲ್ಲ. You need practice for that. ಆಮೇಲೆ ಅದಕ್ಕೆ ಕೆಲವೊಂದು ರೂಲ್ಸ್ ಇದೆ, ಕೆಲವೊಂದು ರೂಲ್ಸ್ ಇದೆ, ತುಂಬಾ ಓದ್ಬೇಕು.
Okay, sir.
ಆಮೇಲೆ ಕೆಲವು ರೂಲ್ಸ್ ಅನ್ನು ರೂಲ್ಸ್ ಇಟ್ಕೊಂಡು ನಾವು ಒಂದು ನೈಂಟಿ ಪರ್ಸೆಂಟ್ ಐಡೆಂಟಿಫೈ ಮಾಡಬಹುದು. ಓಕೆ, ಸೊ ಇಷ್ಟು ಬೇಗ.
Okay, sir. ಹಂಗೆ ತಲೆ ಗೊತ್ತು ಕೇಳಿ ಸರ್.
ಎಸ್.
ಹಂಗೆ.